ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಶೇಷವಾದ ವಿಡಿಯೋ ಅಂತಂದರೆ, ಇಂದು ಗೊಬ್ಬರದಲ್ಲಿ ಬೀಜ ಹಾಕಿರ್ತೀವಲ್ಲ ನಾವು, ಅದು ಹುಟ್ಟಿರೋದು ಗ್ರೋ ಬ್ಯಾಗಲ್ಲಿ. ಇಷ್ಟು ನೋಡಿ ಕಾಂಡ ಎಷ್ಟು ದಪ್ಪವಾಗಿದೆ, ಭೂಮಿಯಲ್ಲಿ ಬೆಳೆದಿರೋ ಥರ ಇದು ಹಾಗೆ ಭಾಳ ಹೆಲ್ತಿಯಾಗೂ ಇದೆ. ಅಷ್ಟು ಸೊಗಸಾಗಿ ಬೆಳೆದಿದೆ. ಭೂಮಿಯಲ್ಲಿ ಸೇಮ್ ಇದೇ ಥರ ಬೆಳೆಯುತ್ತಲ್ಲ ಹಾಗೇನೆ ಬೆಳೆದಿದೆ.
ಗ್ರೋ ಬ್ಯಾಗು 36 ಇಂಚು ಉದ್ದ, ಅಗಲ 16 ಇಂಚು ಅಗಲ ಇದೆ. ಹಾಗಾಗಿ ಮಣ್ಣು ಸ್ವಲ್ಪ ಜಾಸ್ತಿ ಇದೆ. ಚೆನ್ನಾಗಿ ಭೂಮಿ ಥರನೇ ಅದು 36 ಇಂಚು ಬೇರು ಹರಡ್ಕೊಂಡು ಹೋಗೋದ್ರಿಂದ ಅದು ಭೂಮಿಯಲ್ಲೇ ಇರೋ ಥರ ಇದೆ ಸಂತೋಷವಾಗಿ. ನೋಡಿ, ಅಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ತುಂಬ ಚೆನ್ನಾಗಿ ಕಾಂಡ ಮತ್ತು ಎಲೆಗಳು ರೋಗಗಳಿಲ್ಲ, ಏನಿಲ್ಲ. ಎಲೆ ಹಿಂದೆ ವೈಟ್ ಅವು ಬಂದಿಲ್ಲ, ಏನಿಲ್ಲ, ಚೆನ್ನಾಗಿದ್ದಾವೆ. ಈ ಕಂದು ಬಣ್ಣ ಥರ ಬಂದಿದೆ. ಅದನ್ನು ಕಟ್ ಮಾಡಿ
ಎಲೆಗಳನ್ನ ಕಟ್ ಮಾಡಿಬಿಟ್ಟು ಬಿಸಾಕೋದಿಲ್ಲ, ಯಾಕಂದರೆ ಇದು ಆರೋಗ್ಯವಂತ ಎಲೆ. ನಾನು ಮತ್ತೆ ಗೊಬ್ಬರ ಹಾಕೋಕ್ಕೆ ಹಾಕ್ತೀನಿ.
ಇನ್ನು ಯಾವಾಗ ಹಣ್ಣು ಬರುತ್ತೋ ಗೊತ್ತಿಲ್ಲ. ಸುಮಾರು ಒಂದು 6-7 ತಿಂಗಳಾಗಿರ್ಬೋದು ಅನ್ಸುತ್ತೆ.
ಕಂದು ಬಣ್ಣ ಬಂದಿದೆ, ಅದನ್ನು ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಆಗ ಹೇಗಿರುತ್ತೆ ನೋಡೋಣ. ಬಟ್ ದೊಡ್ಡದಾಗಿ ಬೆಳೆದಿದೆ.
ನೀವು ಸಹ ಟೆರೇಸ್ ಗಾರ್ಡನ್ ಮಾಡ್ಬೋದು. ಟೆರೇಸ್ ಗಾರ್ಡನ್ ಡೈರೆಕ್ಟಾಗಿ ಪಾಟ್ಗಳಿಡ್ದಿರ ಸ್ಟ್ಯಾಂಡುಗಳ ಮೇಲೆ ಇಟ್ಟರೆ ಹಾಕಿರೋ ನೀರು ನಿಂತ್ಕೊಳ್ದಿರ ಡ್ರೈ ಆಗಿ ಹೊರ್ಟೋಗ್ಬಿಡುತ್ತೆ ನೀರು. ಹಾಗಾಗಿ ಏನು ಟೆರೇಸ್ಗೆ ಏನೂ ತೊಂದರೆ ಆಗೋದಿಲ್ಲ. ಪಾಟ್ಗಳಿಗೆ ಮಣ್ಣು, ಮರಳು, ಕೊಕೊಪಿಟ್ಟು, ಮತ್ತು ಇವೆಲ್ಲ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರೆ, ಸ್ವಲ್ಪ ಬೆಲ್ಲದ ನೀರು ಚೆಲ್ಬಿಟ್ಟು ಒಂದು 2-3 ದಿವಸ ಇಟ್ಬಿಟ್ಟು ನೆರಳಲ್ಲಿ, ಆಮೇಲೆ ಪಾಟ್ಗಳಿಗೆ ಯೂಸ್ ಮಾಡಿದ್ರೆ ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು.
ಬೇವಿನ ಹಿಂಡಿ
ಕಿಚನ್ ಕಾಂಪೋಸ್ಟ್ ಅಲ್ಲಿ ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ಬಿಸಾಕಲೇಬಾರ್ದು. ನಾನು ಇವಾಗ ಎಲೆ ತೆಗ್ದಿರೋದು ನಾನು ಗೊಬ್ಬರಕ್ಕೆ ಮಿಕ್ಸ್ ಮಾಡ್ಕೋತೀನಿ ನಾನು. ಇಲ್ಲ ಪಾಟು ರೀಪಾಟ್ ಹಾಕಿದ್ರೆ ಪಾಟಿಗೆ ಭಾಗಕ್ಕೆ ಕಡ್ಡಿ ಕಸ ಎಲ್ಲ ಹಾಕ್ತೀನಿ.
ಹೊಸ ಗಿಡಗಳು
ಲೇಯರ್ ಬೈ ಲೇಯರ್ ಹಾಕ್ಬಿಟ್ಟು ಮೇಲ್ಗಡೆ ಮಾತ್ರ ಮಣ್ಣು ಹಾಕ್ಬಿಟ್ಟು ಗಿಡ ಹಾಕ್ತೀನಿ. ಅದೇ ಥರ ನೀವು ಮಾಡಿ ಸುಲಭವಾಗಿ ಮಣ್ಣು ಕಡಿಮೆ ಆಗುತ್ತೆ. ಒಂದು ಸತಿ ನಾವು ಕಿಚನ್ ಕಾಂಪೋಸ್ಟು ಅದೆಲ್ಲ ಮಾಡ್ಕೊಂಬಿಟ್ರೆ ಸುಲಭವಾಗಿ ಮತ್ತೆ ಮತ್ತೆ ಮಾಡ್ಕೋಬೇಕಾಗಿ ಅನಿಸುತ್ತೆ, ಸುಲಭವಾಗಿ ಮಾಡ್ಕೋಬೋದು. ಮತ್ತು ಒಂದು ಸತಿ ಮಣ್ಣು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ನಾವು ಮತ್ತೆ ಗಿಡ ಅಕಸ್ಮಾತ್ ರೀಪಾಟ್ ಮಾಡಬೇಕು, ಅದನ್ನೇನಾದರೂ ಒಣಗೋಯ್ತು ಆ ಗಿಡ ಅದರಲ್ಲಿ ಅಂತ ಅಂದಾಗ ಅದನ್ನು ಮತ್ತೆ ಒಣಗಿಸ್ಬಿಟ್ಟು ತಿರ್ಗಾ ಗೊಬ್ಬರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇರೆ ಗಿಡಗಳನ್ನ ಹಾಕ್ಕೋಬೇಕು ಅದನ್ನು. Okay, thank you for watching. Jai Hind, Jai Karnataka ಮಾತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿಯವರೆಗೂ take care, bye, see you.